And college days ಅಲ್ಲಿ how friendly you are, how brilliant you are.
Absolutely. ನಾನು
ಹೇಳಿ ಸರ್.
ಜೈನ್ ಕಾಲೇಜಲ್ಲಿ ಓದಿದ್ದು ನಾನು, BV Puram Jain ಕಾಲೇಜಲ್ಲಿ first and second PU. So ಅಲ್ಲೂ ಅಷ್ಟೇ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ಗೆ ಸಿಕ್ಕಾಪಟ್ಟೆ ಎನ್ಕರೇಜ್ಮೆಂಟ್ ಕೊಡೋರು. ಲೇಟರ್ ಆನ್ ನನಗೆ ಸೈನ್ಸ್ ಸರಿ ಹೋಗಿ ಬರಲಿಲ್ಲ. I shifted to arts, APS College of Arts and ಸೈನ್ಸಲ್ಲಿ ನಾನು ಆರ್ಟ್ಸ್ ಮಾಡಿದೆ, history, economics and music. So I did my degree in music. ಇದು APS ಕಾಲೇಜಿನ ಕಥೆ. ಏನು ಅಂದರೆ, ಗೋಕುಲ್ನಾಥ್ ಅಂತ ನಮ್ಮ ಪ್ರಿನ್ಸಿಪಲ್ ಇದ್ರು, ಇದ್ದಾರೆ. ಅವರು he was so ಏನೋ ಇನ್ಕ್ಲೈನ್ ಟುವರ್ಡ್ಸ್ ಆರ್ಟ್ಸ್ ಅಂದರೆ ಆವಾಗ ಮುಕ್ತ ತುಂಬ ಪೀಕಲ್ಲಿತ್ತು. ಆ APS ಕಾಲೇಜಲ್ಲಿ ಬ್ರಾಹ್ಮಣ ದೇವಿ ಅಂತ ಈಗಲೂ ನನಗೆ ಜ್ಞಾಪಕ ಇದೆ. ನನಗೆ ಹಿಸ್ಟ್ರಿ ಹೇಳ್ಕೊಟ್ಟಂಥ ಮೇಡಮ್ ತುಂಬ ಚೆನ್ನಾಗಿ ಪಾಠ ಮಾಡೋರು. ನನಗೆ ಹಿಸ್ಟ್ರಿ ಅಂದರೆ ಭಾಳ ಅಂದರೆ ಭಾಳ ಪ್ರೀತಿ. History excites me like anything. So once what happened was, first semester second semester ಏನೋ ಆಗ್ತಿತ್ತು. ನಾನು ಆಬ್ವಿಯಸ್ಲಿ ಕಾಲೇಜ್ಗೆ ಹೋಗ್ತಾ ಇರಲಿಲ್ಲ. ಫಸ್ಟ್ ಸೆಮಿಸ್ಟರ್ ಏನೋ ಹೋಗಿದ್ದೆ ಒಂದೆರಡು ದಿವಸ 3 ದಿವಸ, ಕಟ್ಟಾಯಿತು. ಸೆಕೆಂಡ್ ಸೆಮಿಸ್ಟರ್ಗೆ ಬಂದಿದ್ದೆ, ಎಕ್ಸಾಮ್ ಎಲ್ಲ ಬರ್ದಿದ್ದೆ. ಸರಿ ಕ್ಲಾಸ್ಗೆ ಎಂಟ್ರ್ ಆಗ್ತೀನಿ. ಬ್ರಾಹ್ಮಣ ದೇವರು, ಬನ್ರಿ ಬನ್ನಿ ಕೂದೋಳೆ. ಏನಪ್ಪ ಏನಾಯ್ತು? ಅಲ್ರಿ ಕ್ಲಾಸ್ಗೆ ಬರಲ್ವಲ್ರಿ ನೀವು, ಹೇಗ್ರಿ ಪಾಸ್ ಆಗ್ತೀರಾ? ನೋಡೋಣ ನಾಳೆ ಮಾರ್ಕ್ಸ್ ಬರುತ್ತಲ್ಲ ನೋಡೋಣ, ಕೂದೋಳೆ, ಅದೇನು ಹೇಳ್ಕೊಡ್ತೀರೋ ನಿಮ್ಮ ಫ್ರೆಂಡ್ಸ್ಗೆ, ಆ ಹಾ ಹಾ ಅಂದ್ರು. ಎಲ್ರ ಮುಂದೆ ನಾನು ಥೂ ಇವತ್ತು ಬರಬಾರ್ದಾಗಿತ್ತು ಗುರು, ಇವತ್ತು ಬಂಕ್ ಮಾಡ್ಬೇಕಾಗಿತ್ತು ಅಂತ ಅನ್ಕೊಂಡು ಸರಿ ಕಟ್ ಮಾಡಿದ್ರೆ ನೆಕ್ಸ್ಟು ಫಸ್ಟ್ ಸೆಮಿಸ್ಟರ್ದು ರಿಸಲ್ಟ್ಸ್ ಎಲ್ಲ ಬಂದಿತ್ತು. ನೆಕ್ಸ್ಟ್ ಟೈಮ್ ಎಂಟ್ರಿ ಕೊಟ್ಟೆ. ಹೇ ಬನ್ನಿ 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 ಪ್ಲೀಸ್ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಅಲ್ಲ ಅದು ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ಕೊಡ್ಬೇಕು ಹೇಗೆ ಓದ್ತೀರಾ ನೀವು ಅಂತ. ಅಲ್ಲ ನಾನು ಮೇಡಮ್ ಇಲ್ಲ ಮೇಡಮ್ ನೀವು ಹೇಳ್ಕೊಟ್ಟಿರೋದೇ ನಮಗೆ. I scored around 97 in history. ಅಂದರೆ ಅಟೆಂಡ್ ಮಾಡಿದಷ್ಟು ಕ್ಲಾಸ್ಗಳು ನಾನು ಬಹಳ ಪಂಕ್ಚುಯಲ್ ಆಗಿದ್ದೆ ಆ್ಯಂಡ್ ಅಷ್ಟು ಚೆನ್ನಾಗಿ ಹೇಳ್ಕೊಟ್ಟವ್ರು ನನಗೆ ಬ್ರಾಹ್ಮಣದೇವಿಯವರು. ಈಗಲೂ ನೆನಪಿಸ್ಕೋಬೇಕು. ಸೊ ನನಗೆ ಅಷ್ಟು ತಲೆಯಲ್ಲಿದೆ, ಉಳ್ಕೊಂಡಿದೆ ಅದು. ಇಲ್ಲ ನೀವು ಹೇಳ್ಬೇಕು, ನೀವು ಹೇಗೆ ಹೇಗೆ ಓದ್ತೀರಿ. So this was my journey in APS. ಒಂದು ಗೋಕುಲ್ನಾಥ್ ಸರ್. ಸೊ ಈ ಸೆಮಿಸ್ಟರ್ಗಳ ಮಧ್ಯದಲ್ಲಿ ನಮಗೆ ಅಟೆಂಡೆನ್ಸ್ ಸಮಸ್ಯೆಗಳಾಗೋದು, ನಿಮಗೂ ಆಗಿರುತ್ತೆ, ಎಲ್ರಿಗೂ ಆಗಿರುತ್ತೆ. ಸೊ ಈ ಸಮಸ್ಯೆಗಳ ನಡುವೆ ಪ್ರಿನ್ಸಿಪಲ್ ರೂಮು, ಸರಿ attendance shortage ಇದೆ, ಅವ್ನು ಕೇಳಬೇಕು, ಹೇಗೆ ಕೇಳೋದು? ಸರಿ ಹೋದೆ ಪ್ರಿನ್ಸಿಪಲ್ ರೂಮ್, ಇಲ್ಲಿಂದ ಅಲ್ಲಿ ತನಕ ಫುಲ್ ಕ್ಯೂ, ಎಲ್ಲ ಅಟೆಂಡೆನ್ಸಿಗೆ ಅವ್ರುಗಳೆಲ್ಲ. ಸೊ ಅಟೆಂಡೆನ್ಸ್ಗೆ ಅಷ್ಟು ದೊಡ್ಡ ಕ್ಯೂ. ನನಗೆ ಬಹಳ ಅಫ್ಕೋರ್ಸ್ ಗಿಲ್ಟಿ ಇದ್ದೇ ಇರುತ್ತೆ. ಯಾಕೆಂದರೆ ಒಂದು ಕಡೆ ನೀವು ಕಾನ್ಸಂಟ್ರೇಟ್ ಮಾಡಿದಾಗ ಇನ್ನೊಂದು ಕಡೆ you can't be, ಎರಡು ಕಡೆ ಇರೋಕ್ಕಾಗಲ್ಲ ಒಂದೇ ಟೈಮಲ್ಲಿ. ಸೊ ಹಾಗಾಗಿ ಶೂಟಿಂಗ್ಗಳಿಗೆ ಹೋಗ್ತಿದ್ದೆ, ಸ್ವಲ್ಪ ಆಗ್ತಿರ್ಲಿಲ್ಲ ಅಟೆಂಡ್ ಮಾಡೋದಕ್ಕೆ. ಸೊ ಹ್ಯಾಡ್ attendance problem. ನಾನು ಎಂಟರ್ ಆಗ್ತಾ ಇದ್ದೀನಿ, ಎಷ್ಟು ದೊಡ್ಡ ಕ್ಯೂ. ಏನ್ರಯ್ಯ ನೀವು ಸ್ಟೂಡೆಂಟ್ಸ್ ಏನ್ರಯ್ಯ ನೀವು, ಹಾಂ ಅಟೆಂಡೆನ್ಸ್ ಇಲ್ದಿರಾಗಿ ಹೇಗ್ರಯ್ಯ ಬರೀತೀರ ನೀವು ಎಕ್ಸಾಮ್ಸು? ಹಾಂ ಆಗಲ್ಲ, ಯಾರಿಗೂ ಅಟೆಂಡೆನ್ಸ್ ಕೊಡೋದು ಅದು ಇದು. ನಾನು ಹೇ ಬನ್ನಿ ಬನ್ನಿ ಕೂತ್ಕೊ ಬನ್ನಿ, ನೋಡ್ರಿ ನೋಡ್ರಿ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ ನೋಡ್ರಿ, ಏನು ನಂದು ಸೇಮ್ ಸೇಮ್ ಪ್ರಾಬ್ಲಮ್ ಅಂತ ಹೆಂಗೆ ಹೇಳ್ಕೊಳ್ಳೋದು ಪಾಪ. ಸರಿ ಕೂರ್ಸಿದ್ರು, ಹೇಳಿ ಒಂದು 10-15 ನಿಮಿಷ ಬಿಟ್ಟು ಬಂದ್ರೆ ಆಮೇಲೆ ಬಿಡ್ರಿ ಅಂತ ಕಳಿಸ್ಬಿಟ್ರು ಅವ್ನು. ಹಾ ಹೇಳಿ, ಹಾಲು ತಗೋತೀರಾ, ಕಾಫಿ, ಟೀ? ನಾನು ಹೆಂಗೆ ಹೇಳ್ಕೊಳ್ಳಿ ಸರ್, ನಂದು ಅಟೆಂಡೆನ್ಸ್ ಪ್ರಾಬ್ಲಮ್ ಇದೆ ಸರ್, ಅದಕ್ಕೆ ಬಂದಿದ್ದು ಅಂತ. ಎಲ್ಲ ಉಲ್ಟಾ ಆಗ್ಬಿಡೋದು ಕೇಸು. ಸರ್ ಅದು ಹೇಳಿ ಕಾಫಿನೋ ಏನಾದ್ರು ಸರಿ ಸರ್, ಹಾಂ ಓಕೆ ಸರ್, ಅದು ಹಾಂ ಹೇಳಿ ಹೇಳಿ ಪರವಾಗಿಲ್ಲ. ಅಟೆಂಡೆನ್ಸ್, ಹೇ ಮುಕ್ತ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಿದ್ದೀರಿ, ಹೇ ನೆಕ್ಸ್ಟ್ ಎಪಿಸೋಡ್ ಏನಾಗುತ್ತೆ ಹೇಳಿ ನನಗೆ. ಸೊ this was ಅಂದ್ರೆ not that he was biased or something, he knew my potential ಒಂದು. ಇನ್ನೊಂದೇನು ಅಂದ್ರೆ he knew okay ಇವ್ರು ಎರಡನ್ನೂ ಸಂಭಾಳಿಸ್ತಾರೆ, he is very good in academics also ಅಂತ he knew. ಹಾಗಾಗಿ ಅದನ್ನ ಬೇರೆಯವ್ರು ಅಪಾರ್ಥ ಮಾಡ್ಕೋಬಾರ್ದು ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ, ಕ್ಲಿಯರ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಒಬ್ಬರಿಗೊಂದು ಇನ್ನೊಬ್ರಿಗೊಂದು ಅಲ್ಲ. ಅವ್ರಿಗೆ ಭಾಳ ಅಂದ್ರೆ ಭಾಳ ಖುಷಿ ನಾನು ಆಕ್ಟರ್ ಆಗಿ ಅವ್ರ ಕಾಲೇಜಲ್ಲಿರೋದು. He was very proud of me being in that college. So ಇವತ್ತು ನೆನ್ಸ್ಕೋತೀನಿ ನಾನು. And I came out with flying colours. Of course ನಾನು ಅದನ್ನು ಹೇಳಲೇಬೇಕಿಲ್ಲಿ. ಇಬ್ಬರು ನನಗೆ ಸಂಗೀತ ಹೇಳ್ಕೊಟ್ಟ ಮೇಡಮ್ ಗುರುಗಳು, ಸೊ ಅವ್ರು ನೀವು ಇವತ್ತು ನೆನಪಿಸ್ಕೊಳ್ಳೇಬೇಕು. ಅವರು ಕೂಡ ಇಷ್ಟೇ ಪ್ರಾಮಾಣಿಕವಾಗಿ ಹೇಳ್ಕೊಟ್ಟಿದ್ದಾರೆ ಆ್ಯಂಡ್ ಇಷ್ಟೇ ಎನ್ಕರೇಜ್ ಮಾಡಿದ್ದಾರೆ ನನಗೆ. Thank you APS College of Arts and Science, thank you Jain College VV Puram, thank you Jain School with BBL Jain Vidyalaya, and also thank you Vijaya High School. ನಿಮ್ಮೆಲ್ಲರಿಗೂ ನಾನು ಶರಣು ಶರಣಾರ್ಥಿ, ಏಕೆಂದರೆ ನೀವುಗಳಿಲ್ಲದೆ ಇದ್ರೆ ನಾನಿಲ್ಲ ಇವತ್ತು.
ಸರ್, ನಿಮ್ಮ ಕಾನ್ಫಿಡೆಂಟ್ ಯಾವ ತರ ಇರ್ತಿತ್ತು ಅವಾಗ? ಈಗ ನೀವು ಆಲ್ರೆಡಿ ನೋನ್, ಓಕೆ, ಹೆಂಗೆ ಏನು ಅಭಿನಯಿಸಿದ್ರಿ, ಬಟ್ ಒಂದು ಹೊಸ ಪಾತ್ರ ಒಂದೇನೋ ಬಂದಾಗ ನಿಮ್ಮಲ್ಲಿ ಕಾನ್ಫಿಡೆಂಟ್ ಹೆಂಗ್ ಬೂಸ್ಟ್ ಆಗುತ್ತೆ?
See, that's where theatre plays a very important role. ರಂಗಭೂಮಿ ನಮಗೆ ಎಲ್ಲದನ್ನೂ ಹೇಳ್ಕೊಡ್ತಾ ಹೋಗುತ್ತೆ. ಡಿಸಿಪ್ಲಿನಿಂದ ಹಿಡಿದು ಜೀವನನ ಹೇಗೆ ಕಟ್ಕೋಬೇಕು, ಹೇಗೆ ರೂಪಿಸ್ಕೋಬೇಕು ಅನ್ನೋದ್ರ ತನಕ ಹೇಳ್ಕೊಡುತ್ತೆ. ಲೈಟಿಂಗ್ ಆಗಿರ್ಬೋದು, ಕ್ಯಾಮ್ರಾ, I mean makeup ಆಗಿರ್ಬೋದು, sets, props, costumes, acting, dance, drama ಎಲ್ಲವನ್ನು ಹೇಳ್ಕೊಡುವಂಥ ಒಂದೇ ಒಂದು ಸ್ಥಳ ಅದು ರಂಗಭೂಮಿ. ನೀವು ಸೀರಿಯಲಲ್ಲಿ ಬರೀ ಆ್ಯಕ್ಟ್ ಮಾಡ್ತೀರಾ, ಸಿನಿಮಾಲಿ ಡ್ಯಾನ್ಸು ಆ್ಯಕ್ಟ್ ಮಾಡ್ತೀರಾ, ಬಟ್ ಥಿಯೇಟ್ರಲ್ಲಿ ನಿಮಗೆ ಮೇಕಪ್ ಆಗಿರ್ಬೋದು, ಲೈಟಿಂಗ್ ಡಿಸೈನ್ ಆಗಿರ್ಬೋದು, ಸೆಟ್ಸು, ಪ್ರಾಪ್ಸು, ಕಾಸ್ಟ್ಯೂಮ್ಸ್ ಹೇಗೆ ಡಿಸೈನ್ ಮಾಡಬೇಕು, ಸೊ ಅದೆಲ್ಲವನ್ನು ಕಲ್ಸ್ಕೊಡ್ತಾ ಹೋಗುತ್ತೆ ರಂಗಭೂಮಿ. ಸೊ ರಂಗಭೂಮಿಗೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ.
ಸರ್, ಈಗಿನ ದಿನಗಳಲ್ಲಿ ಅಷ್ಟೇ ಒಲವು ರಂಗಭೂಮಿ ಮೇಲೆ ಎಲ್ಲ ಮಕ್ಕಳಿಗೆ ಅಥವಾ
ಇರಬೇಕು ಅನ್ನೋದು ನನ್ನ ಆಸೆ. ಬಟ್ ಏನು ಅಂದರೆ ನಮ್ಮ ಇಂಡಿಯಾದಲ್ಲಿ, ಭಾರತದಲ್ಲಿ ಥಿಯೇಟರ್ಗೆ ಅಷ್ಟಾಗಿ ಇಂಪಾರ್ಟೆನ್ಸ್ ಕೊಡ್ತಾರೆ. ಆ್ಯಂಡ್ ಇವಾಗೇನು ಅಂದರೆ, ಇವಾಗಿನ ಪರಿಸ್ಥಿತಿ ಹೇಗೆ ಅಂದರೆ, ನಾನು ಸೂಪರ್ ಸ್ಟಾರ್ ಆಗ್ಬಿಡ್ಬೇಕು, ನಾನು ಫಸ್ಟ್ ದುಡ್ಡು ಮಾಡಬೇಕು, ನಾನು ಎಲ್ರಿಗೂ ಗೊತ್ತಾಗಬೇಕು. ಅದರ ಹಿಂದೆ ಏನು ಕೆಲಸ ಮಾಡ್ಬೇಕು ನೀವು, ಅದಕ್ಕೆ ಅಲ್ಲಿ ತನಕ ಹೋಗೋದಕ್ಕೆ ನೀವು ಹೇಗೆ ಅದನ್ನ, ಮಗು ಹುಟ್ಟಿದ್ದಾಗೆ ಎದ್ದು ಓಡೋಗ್ಬಿಡಲ್ಲ, ಫಸ್ಟು ಅಳ್ತಾ ಇರತ್ತೆ, ಆಮೇಲೆ ಬೋರ್ಲ್ ಹಾಕೊಳ್ಳುತ್ತೆ, ಆಮೇಲೆ ಅಂಬೆಗಾಲು ಇಟ್ಕೊಂಡು ಹೋಗುತ್ತೆ, ಆಮೇಲೆ ಎದ್ದು ನಿಂತ್ಕೊಳ್ಳುತ್ತೆ, ಆಮೇಲೆ ನಡಿಯಕ್ಕೆ ಶುರು ಮಾಡುತ್ತೆ, ಆಮೇಲೆ ಓಡುತ್ತೆ ಅಲ್ವಾ? ಸೊ ಮೊದಲೇ ಎದ್ಬಿಟ್ಟು ಓಡೋಗ್ಬಿಡ್ಬೇಕು ಅಂದ್ರೆ ಆಗಲ್ಲ ಅದು. ಸೊ ಈ ಪ್ರಾಸೆಸ್ ಇರಬೇಕು ಅಂತ ನನ್ನ ಪ್ರಕಾರ. ಆವಾಗ you can sustain there ಅನ್ನೋದು ನನ್ನ ಅನಿಸಿಕೆ. ಆ್ಯಂಡ್ ನಾವು ಯಾರು ನಿಮ್ಮ ಆ್ಯಕ್ಟಿಂಗ್ ಹೇಳ್ಕೊಡೋಕ್ಕಾಗಲ್ಲ. ಹೇಳ್ಕೊಡ್ಬೇಕು ಇನ್ the sense ಹೀಗೆ ಮಾಡಬಹುದು, ಇಂಥ ಪರಿಸ್ಥಿತಿಲಿ ಇಂಥ ಸಿಚುಯೇಷನಲ್ಲಿ ಒಬ್ಬ ವ್ಯಕ್ತಿ ಹೀಗೆ ಪರ್ಫಾರ್ಮ್ ಮಾಡಬಹುದು ಅಥವಾ ಹೀಗೆ ರಿಯಾಕ್ಟ್ ಮಾಡ್ಬೋದು ಅಂತ ಹೇಳ್ಬೋದೇ ಹೊರತು ನಾನು ನಿಮ್ಮೊಳಗೆ ಬಂದು ಏ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತ ಯಾರು ಹೇಳ್ಕೊಡಕ್ಕಾಗಲ್ಲ. ಸೊ ಅದು ಅವರ ಬುದ್ಧಿಮತ್ತೆಗೆ ಬರ್ಬೇಕದು. ಹಿಂಗೆ ಮಾಡ್ಬೋದು, ಈ ಪಾತ್ರಕ್ಕೆ ಇಷ್ಟು ಅಂದ್ರೆ ನಾವು ಒಂದು ಇದು ಹಾಕೊಂಡ್ಬಿಟ್ಟಿರ್ತೀವಿ, ಒಂದು ಗ್ರೇಡ್ಸ್ ಹಾಕೊಂಡ್ಬಿಟ್ಟಿರ್ತೀವಿ. ಸೊ ನಾವು ಯಾವ ಪಾತ್ರ ಮಾಡ್ತೀವೋ ನಾವು ಆ ಗ್ರೇಡ್ಸ್ ಅಲ್ಲಿ ಆಯ್ಕೋಬೇಕು, ಆರಿಸ್ಕೋಬೇಕು ನಾವು ಅದನ್ನ. ಯಾವುದೋ ಒಂದು ಕಾಮಿಡಿ ಮಾಡ್ತೀವಿ, ಅದು ಅದನ್ನ ತೆಕ್ಕೋಬೇಕಾ ಅಥವಾ ಇದನ್ನ ತೆಕ್ಕೋಬೇಕಾ ಇದನ್ನ ತೆಕ್ಕೋಬೇಕಾ ಅಂತ ನಾವು ಅದನ್ನ ಆರಿಸ್ಕೋಬೇಕಾಗತ್ತೆ. ಆ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟು, ಯಾವ್ದು ಬೇಕೋ ಅದು. ಸೊ ಅದನ್ನ ಆರಿಸ್ಕೊಂಡು ಅದಕ್ಕೆ ಅಳವಡಿಸ್ಕೋಬೇಕಾಗತ್ತೆ. ಸೊ ಇದನ್ನ ಯಾರು ನಾವು ಹೇಳ್ಕೊಡೋಕ್ಕಾಗಲ್ಲ, ಅದು ಅವ್ರಿಗೆ ಆ ಪಾತ್ರಕ್ಕೆ ಹೇಗೆ ಬೇಕು ಅಥವಾ ನಿರ್ದೇಶಕರಾಗ್ಲಿ ಒಬ್ಬ ನಟನಾಗಿ ಅದು ಅವರ ಜವಾಬ್ದಾರಿ ಆಗಿರುತ್ತೆ.
ಸರ್, ನೀವು ಬೇರೆಯವ್ರು ಹೇಳ್ಕೊಡೋದ್ಕಿಂತ ನೋಡ್ ಕಲ್ತಿದ್ದೇನ್ ಜಾಸ್ತಿ?
ತುಂಬಾ ವ್ಯಾಲಿಡ್ ಪಾಯಿಂಟ್ ಇದು. ಒಬ್ಬ ಆಕ್ಟರ್ಗೆ ಫಸ್ಟ್ ಬೇಸಿಕ್ ಥಿಂಗ್ ಬೇಕಾಗಿರೋದು ಅಬ್ಸರ್ವೇಷನ್. ಸೊ ನೀವು ಏನೇ ಮಾಡಿದ್ರು, ಯಾವುದೇ ಪಾತ್ರ ಮಾಡಕ್ ಹೋದ್ರು ನೀವು ಯಾವುದೋ ಒಂದು ಪಾತ್ರ ನೋಡೇ ಇರ್ತೀರ. ಸೊ ಯಾವುದೋ ಒಂದು ಪಾತ್ರ ನೋಡೇ ಇರ್ತೀರ, ಭಿಕ್ಷುಕ ಆಗಿರ್ಬೋದು, ಶ್ರೀಮಂತ ಆಗಿರ್ಬೋದು, ಟಪೋರಿ ಆಗಿರ್ಬೋದು, ಯಾವುದೋ ಒಂದು ಪಾತ್ರ ನೀವು ನಿಮ್ಮ ಕಣ್ಣಾರೆ ನೋಡಿರ್ತೀರ ಅಥವಾ ನೀವು ಅನುಭವಿಸಿರ್ತೀರ. ಓಕೆ, ನಿಮ್ಮ ಫ್ಯಾಮಿಲಿಯಲ್ಲಿ ಆಗಿರ್ಬೋದು, ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಏನೋ ಒಂದು ನಿಮ್ಗೆ ಯಾವುದೋ ಒಂದು ಇನ್ಸಿಡೆಂಟು ಅದರ ಇಂಪ್ಯಾಕ್ಟ್ ಮಾಡಿರುತ್ತೆ. ಅದನ್ನ ನೀವು ಇಲ್ಲಿ ತೆರೆ ಮೇಲೆ ತರಕ್ಕೆ ಪ್ರಯತ್ನ ಪಡ್ತೀರಾ. ಒಂದು ಅಬ್ಸರ್ವೇಷನ್ ಅನ್ನೋದು ಒಂದು. ಎರಡನೇದು, ನೋಡೇ ಇಲ್ಲ, ನಾನು ಏನು ಮಾಡೇ ಇಲ್ಲ ಅನ್ನೋದನ್ನ ಅಲ್ಲಿ ನಿಮ್ಮ ಇಮ್ಯಾಜಿನೇಷನ್ ಬರ್ತಾ ಹೋಗುತ್ತೆ. ಓಕೆ, ಹೀಗಿದ್ರೆ ಹೀಗಾಗಬಹುದೇನೋ, ಹೀಗಿದ್ರೆ ಹಾಗಾಗ್ಬೋದೇನೋ ಅನ್ನೋ ನಿಮ್ಮ ಇಮ್ಯಾಜಿನೇಷನ್ ಬರ್ತಾ ಹೋಗುತ್ತೆ. ಸೊ ಅದನ್ನ ನೀವು ನಿಮ್ಮ ನಿರ್ದೇಶಕರ ಜೊತೆ ಅವ್ರ ಜೊತೆ ಕೂತ್ಕೊಂಡು ಅವರ ವಿಷನ್ ಏನಿದೆ, ನಾನು ಏನು ಹೇಳಕ್ ಹೋಗ್ತಾ ಇದ್ದೀನಿ, ಜನಕ್ಕೆ ಏನು ಹೇಳಕ್ ಹೋಗ್ತಾ ಇದ್ದೀನಿ ಅನ್ನೋದು ಅವ್ರ ವಿಷನ್ ಇರುತ್ತೆ. So you are just a medium. ನೀವು ಒಬ್ಬ ನಿರ್ದೇಶಕ ಮತ್ತೆ ಒಬ್ಬ ಆಡಿಯನ್ ಇಬ್ಬರ ಮಧ್ಯೆ ನೀವು ಕೆಟಲಿಸ್ಟ್ ಅಷ್ಟೇ. You are just a medium. So ಇದನ್ನ ನೀವು ಅವರ ವಿಷನ್ನ ನೀವು ಆಡಿಯನ್ಸಿಗೆ ತಲುಪಿಸ್ತೀರ.